ಹಾಯ್ ಫ್ರೆಂಡ್ಸ್, ಈ ತರ ಕಟ್ಬಿಟ್ಟು ತಪ್ಪಲ ಸಿಗ್ಸಿದ್ರೆ ಹೊಗಿ ಬರ್ತದ, ಬೆಂಕಿ ಹಚ್ಚಿದ್ರೆ. ಇದರಿಂದ ಹುಳುಗಳಿಗೆ ಕಣ್ಣೆಲ್ಲ ಹೋಗಿ ಕಣ್ಣು ಕಾಣಲ್ಲ. ಅವಾಗ ಜೇನ್ ತೊಗೊಂಬರ್ತೀವಿ ನೋಡು. ಬಕೆಟ್ ಅದಲ್ಲ, ಬಕೆಟ್ ತುಂಬ ಆಗ್ತದ ನೋಡಿ ಜೇನ್. ಎಷ್ಟು ಜನ ನೋಡು. ಜೇನ್ ತೋರ್ಸಿಲ್ಲ ಅಲ್ಲ ನಿಮಗೆ, ತೋರಿಸ್ತೀನಿ ಸ್ವಲ್ಪ. ಏಟ್ ಎಕ್ಸ್ ಜೂಮ್ ಹಾಕ್ತೇನ್ರಿ, ಕಾಣದಲ್ಲ ನೋಡಿ ಫ್ರೆಂಡ್ಸ್. ಅಲ್ಲಿ ಕಾಣ್ತಾ ಇದಲ್ಲ ಎಷ್ಟು ಹಿಂಗೆ ಅಗಲ ನಾಲ್ಕು ಅಡಿ, ಹಿಂಗೆ ಮೂರ್ ಇಂಚಿದೆ, ದೊಡ್ಡದು ತುಂಬಾ.
ಅವ್ರ ಅಕ್ಕ ಅಂತ ತಂಗಿಲ್ಲ. ಹಾ, ನಾವು ಶಾಣ ವೆಂಕಟರಮಣ ಯಾರಿಗೆ
ಹುಲ್ಲು ನೋಡು, ಒಂಥರ ಗಜ ಆಂಜನೇಯ ತರ, ಆಂಜನೇಯದ ಒಂದ್ ಗಜ ಆದಂಗ ಆಯ್ತ. ಹೆಗಲ ಮೇಲೆ ಇಟ್ಕೊಂಡ್ ಹೋಗ್ತಾನೆ ಹಿಂಗ್ ಮ್ಯಾಗ ಗಿಡದಾಗ. ಈಗ ನೋಡ ಜೇನ್ಗಳೆಲ್ಲ ಹಂಚಿ ಬಿಡ್ತಾವ. ಒಂದ್ ಎರಡು ಗದೆಲ್ ಕೊಡ್ತಾನ ಹೋಸ್, ಜೇನುಗಳೆಲ್ಲ ತೆಳಗ್ ಬಿಡ್ತಾವ. ಹಾ ಬಲ ಎಲ್ಲ ಐ ಸಾರಥಿ ನಾವು ದಾರೆಂದರೆ ತಿರ್ಗಪ್ಪ ನೋಡ ನಿಂದ ಜೇನು ಬಿಡ್ಸೋದು ಸ್ಟೈಲ್. ಆ ಇದು ನೋಡ ಅವನ ಅವನ ದೇಸಾಯಿ ನಿನ್ ಮುಂದೆ.
ಕಡೆ ಮಾಡ ಮೋನ ಯೂಟ್ಯೂಬ್ ಪಾಯ್ತು ಕೊಡ್ಬೇರಿ.
ಏ ಅವ್ನಿಗೆ ಸ್ವಲ್ಪ ಹೆಲ್ಪ್ ಮಾಡ್ರಪ್ಪ ನೀವು, ಏನ್ ಹಿಂಗ್ ಮಾಡ್ತೀರಿ? ಆ ಕೈಯಾಗ ಪೈಯಾಗ ಕೊಡ್ರಿ ಅವನಿಗೆ.
ಶಿವಮ್ಮ ಕಡ್ಡಿ ಬಸ್ಕಮ್ಮ ನಾ ಕಡ್ಡಿ.
ಹಾ ಈ ಗಿಡದಿಂದ
ವಾಗಿ ವಾಗಿ ಅಂತಲ್ಲ.
ಮ್ಯಾಗ ಎಬ್ಬಕೈತನ ಹುಡುಗ. ಹಾ ಗಜನ ಕೊಡ್ತಾನೆ ಕೈಯಾಗ, ಕೊಟ್ಟ ಗಜ ಕೈಯಾಗ. ಎಬ್ಬಪ್ಪ ಬಜರಂಗಿ, ಅಲ್ಲಿ ಮ್ಯಾಲ ಅದನ್ನ ಎಬ್ಬಕೈತನ ಹಿಂಗೆ. ಎಬ್ಬ ಆರಾಮ್ ಎಬ್ಬ, ಕೈ ಜಾರ್ತದ ಅಂದ್ರ ಎಲ್ಲ ಇಡ ಮ್ಯಾಲ್. ಹಾ ಅವನಿಗೆ ಧೈರ್ಯ ಸಾಲಿಲ್ಲ, ಅದಕ್ಕೆ ಇನ್ನೊಬ್ಬ ಹೊಂಟನ.
ಯಪ್ಪ ದೇವ್ ಯೂಟ್ಯೂಬ್ದಾಗ ಬಂತ.
ಹಾ
ಊರಿಗೆ ಬಿಡ್ತಾವ ಆಲ.
ಹಾ ಈಗ ಸಾಯಕ್ಕೆ ಹೊಂಟನ ಬಿಗಿ. ಹಾ ನೋಡಿ ಫ್ರೆಂಡ್ಸ್, ಹಿಂದೆ ಬಕೆಟ್ ಹೆಂಗ್ ಸಿಗಾಕೊಂಡಿದ್ದಾನೆ ಆಶಾರ್ತಿ. ಕಾಯಿ ಕಾಯಿ ಕಿತ್ತಬೇಕಾದ್ರೆ ಹಿಂದ ಕತ್ತಿ ಸಿಗಾಕೊಂಡಿದ್ದ, ಈಗ ಬಕೆಟ್ ಸಿಗಾಕೊಂಡನ. ಕೆಲಸನ ಮಾಡ್ತಾನ.
ಬಾಲ ಬಾಲ್ ಸ್ವಾಮಿ ಕಡೆ ಬಾ ನೀ
ಹೋಗಿ ಒಂದೇ ತವಲಾರ ಅಲ್ಲಿ ಮ್ಯಾಲದ
ಬಾಯಿಗೆ ಹೋಗ್ಬಿಟ್ಟ ನೀವು ಬಾಯಿ
ಹತ್ರ ಹೋಗಕ್ಕೆ ಈಗ ಕೈಯಾಗೆ ಗದೆಯನ್ನು ಕೊಟ್ಟ.
ಇಲ್ಲಪ್ಪ
ಬೆಂಕಿಯನ್ನು ಗದೆಗೆ ಇಟ್ ಇಡ್ತಾ ಇದ್ದಾನೆ.
ನಮ್ಮ ಹತ್ರಗೆ ಕೆಳಗೆ ಇಲ್ಲಿ ಅಷ್ಟೇ ಅದು.
ಹಾ ಹಚ್ತಾ ಇದ್ದಾನೆ, ಹಚ್ಚೆ ಬಿಟ್ಟ ಬೆಂಕಿ ಗದೆಗೆ. ಈಗ ಜೇನಿಗೆ ಗದೆಯಲ್ಲಿ ಹೊಡೆಯುವಂತ ಈಗ ಸಮಯ ನೋಡಿ. ಹೊಗೆ ಕಾಣಬಹುದು, ಕಾಣ್ತಾ ಇದೆ ಕಣ್ಣಿಗೆ. ಹಬ್ತಾ ಇದ್ದಾನೆ ತುಂಬಾ ವೇಗವಾಗಿ,
ಆ ಕಾಯ ಕಡೆಗೆ ಮಯ ಡ್ಯೂಟಿ ಜಾಗ ಕಡೆಗಲ್ಲ ಮಯ
ತುಂಬಾ ಮ್ಯಾಕದ ಹುಳ ಎದ್ದವು, ಒಂದು ಕಿಲೋಮೀಟರ್ ಹೊಂಟವು. ನಮ್ ಸನಿಯಾಗ ಮಾತ್ರ ಬರಬಾರ್ದ ಅಷ್ಟೇ, ಊರ್ ಬಿಡಂಗ್ ಕಡಿಬಾರ್ದು ಒಟ್ಟ ನಮ್ಗೆ.
ಮಯ ಡ್ಯೂಟಿ ಜಾಗ ಬಗ್ಸಿರ್ಕಲ್ಲ ಬೆಂಕಿ ಅಂತ ಮಯ. ಹಾ ಅಕ್ಕ.
ತಪ್ಪಲಿ ಬೆಂಕಿ ಹತ್ತಲ್ಲ ಸ್ವಲ್ಪ ಕೆಳಗಡಕ ತಿಂಬ್ರಿಕ್ ಬೇಡಕ್ಕೆ.
ಹಾ ಲೇ ಮಯ ಕಾಂಗ
ಬಿಗಡಕ ಭಯ ತಪ್ಪಲ್ ತಪ್ಪಲ್ ಓದಿರ್ತದ.
ಹೌದ್ಲೇ ಅದು ಹತ್ತಾಕ
ಜೇನನ್ನು ಬಿಡಿಸೇ ಬಿಟ್ಟ. ಹುಳಗಳು ಕೆಳಗಡೆ ಬಿದ್ದ್ಬಿಟ್ಟು ಒದ್ದಾಡ್ತಾ ಇದಾವೆ. ಯಾವ ಹುಳಕ್ಕೂ ಸಹಾಯ ಹೊಡಿಲಿಲ್ಲ, ಬರೀ ಹೊಗೆ ಹೊಗೆಗೆ ಮಾತ್ರ ಎಬ್ಸಿದಾರೆ. ಕೆಲವೊಬ್ರು ಸುಟ್ಬಿಡ್ತಾರೆ ಹುಳ, ಆ ತರ ನಾವು ಮಾಡಲ್ಲ.
ದೇವ ಎದುರಲ್ಲ ದೇವ ಅವನಿಗೆ.
ಈಗ ಕೆಳಗಡೆ ಇಳಿದ ಮೇಲೆ ವಿಡಿಯೋ ಮಾಡ್ತೀನಿ, ಸದ್ಯಕ್ಕೆ ವಿಡಿಯೋ ನೋಡಿ.
ಕಳ್ಳು.
ನೋಡಿ ಕೆಳಗಡೆ ಬಿತ್ತು ತಟ್ಟಿ ಹುಳ ನೋಡಿ ಎಷ್ಟಿದೆ. ಕೆಳಗಡೆ ಹೋದ್ರೆ ತಿಂದಾಕ್ಬಿಡ್ತಾವ. ಅಕ್ಕಿ ಕೆಳಗಡೆ ಬಿಸಾಕ್ಬಿಟ್ಟ ನೋಡಿ, ಎಷ್ಟೊಂದು ಹುಳಗಳು ಕಾಣ್ತಾವ ನಿಮ್ಗೆ ಕಣ್ಣಿಗೆ ಕಾಣ್ತದ ನೋಡಿ. ಪ್ರತಿಯೊಂದು ಜೂಮ್ ಹಾಕಿ ಎಡಿಟ್ ಮಾಡ್ತೀನಿ ನೋಡಿ. ಹೊಗೆ ಹೊಗೆಗೆ ಜೇನುಹುಳ ಅದ್ರ ಬಿಡ್ತಾವ.
ಹಾ, ಈಗ ಮೆಲ್ಲನೆ ತೆಳಗೆ ಇಳಿತಾ ಇದ್ದಾನೆ. ಅದ್ರ ತುಂಬಾ ಆಗಿರುತ್ತೆ ತುಪ್ಪ, ಶವಿ ಶವಿ ತುಪ್ಪ.
ಯಾರು ಸರ್?
ಸ್ವಲ್ಪ ಬರಲ್ಲ ಹಂಗೆ.
ಹಾಗಿದ್ರೆ ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ ಒಂದು ಜೇನು ಐತಿಲ್ಲ, ಬೇರೆ ಮೇಲೆ ಜೇನು ಬಿಡಿಸಿ ನೋಡಿ. ಈಗ ಸೂಪರ್ ಸೆಟ್ ಮಾಡ್ತೀನಿ. ಎಷ್ಟು ಶಿವಶಿವಗಿದೆ ಜೇನುತುಪ್ಪ, ಸೂಪರ್ ಆಗಿದೆ ಗೆಳೆಯರೆ. ನೋಡಿ, ಬೇರೆ ಮೇಲೆ ಜೇನು ಬಿಡಿಸಿದ್ಯಾ, ಒಂದ್ ಹುಳ ಕಡಲಿಲ್ಲ ಗೆಳೆಯರೆ.
ಹತ್ರ ಬರ್ತಾರೆ ಜೇನ್ ಬಿಡ್ಸಕ್ಕಾದ್ರೆ ಯಾರು ಹತ್ರ ಬರಲ್ಲ. ನೋಡಿ, ಒಂಟಿವೀಗ ತಿಲ್ಲಕ ತಿನ್ನ ಮಂತಿಗೆ ವಿಡಿಯೋ ಮಾಡ್ತೀವಿ, ಸ್ವಲ್ಪ ಅಲ್ಲಿ ತನಕ ವೇಟ್ ಮಾಡಿ. ಹಾ, ಹೆಂಗದಪ್ಪ ಜೇನ? ಸೇವೆ ಅದ ಸಾಪಗದ?
Pure super super.
ಸ್ವಲ್ಪ ಹುಳ ನೋಡ್ಗ, ತೆಳಗೆಲ್ಲ ಸೋರಕೈತದ, ಎಡಕ ತೆಳ ಕೈ. ಹಾ, ನೆಕ್ ನೆಕ್ ಚಂದ. ನಾ ವಿಡಿಯೋ ಮಾಡ್ಕೊಂತ ಕುಂತಾರ ನನಗಿಲ್ಲಾರ್ದಂಗ ಮಾಡ್ತಾರ, ನಾನು ಹೋಗಿ ತಿಂತೀನಿ. ಸರಿ ಫ್ರೆಂಡ್ಸ್, ಬಾಯ್. ಇಲ್ಲಿ ಲಾಸ್ಟ್ ಎಂಡ್ ವಿಡಿಯೋ.
ಹಾಯ್ ಗೆಳೆಯರೇ, ಜೇನು ಬಿಡ್ಸಕ್ಕಾದ್ರೆ ತೋಟ ಚಲೋ ಇರ್ಬೇಕು.
ನಾವು ನಿಮ್ಮ ರಘುವೀರ್ ದೇಶನ ಅಪ್ಪ.
ನನ್ನ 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 ಇನ್ನೊಂದು ಅಂದ್ಲ. ನಮ್ ದೋಸ್ತ ನಮ್ ದೋಸ್ತ ತುಪ್ಪ ಹಾಕ್ಲಕೈತೀನಿ, ತಿನ್ಲೆ ತಿನ್ಲೆ.
ಬಿಡ ಬಿಡ ಬಿಡ, ಸಾಕ್ ಸಾಕ್. ಇದೇ ನೋಡ್ರಿ ಬಾಯ್ಸ್ ತುಪ್ಪ. ಎಲ್ಲರೂ ಈಗ ಟೇಸ್ಟ್ ಮಾಡೋಣ.
ಬಿಡು ಬಿಡು ಬಿಡು.
ಓ, ತುಪ್ಪ ತುಂಬಾ ಸೇವೆ ಸೇವೆ ಆಗಿದೆ.
ಹೋಯ್ತು ನೋಡ್ರಪ್ಪ.
ಇದೇ ಬಸವಣ್ಣ ಏರಿಯಾದ ಹುಡುಗರು, ಇವನೇ ನಮ್ಮ ಯೂಟ್ಯೂಬ್ ಚಾನಲ್ ಬಾಸ್. ಹಾ ನೋಡ್ರಿ ಬ್ರೋ,
ಹಾಕ್ ಮನುಷ್ಯನ ಆರಾಮ್ ಸೇರ್ತಾನ, ಆರಾಮ್ ನಿಂದ್ರ. ನೀ ಚಲೋ ಇರ್ಬೇಕು ನನಗೆ.
ನಮ್ಮ ಯೂಟ್ಯೂಬ್ ಚಾನಲ್ ನ ಬಾಸ್ ಅವರು ತುಪ್ಪ ಟೇಸ್ಟ್ ಮಾಡ್ತಿದ್ದಾರೆ.
ನಮ್ಮ ಹಿಂದೂ ಹುಲಿ ಅವರು ತುಪ್ಪ ತಿನ್ನಲು ಪ್ರಯತ್ನಿಸ್ತಿದ್ದಾರೆ.
ಹಾ, ಸಾಕ್ ಸಾಕ್ ಸಾಕು ಸಾಕ್ ಸಾಕ್. ನೋಡಿ ಫ್ರೆಂಡ್ಸ್, ಇಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ಅಳ್ಳಾರ್ದಂಗ ಹರಿತೈತೆ ಜೇನುತುಪ್ಪ.
ಅವನ ಮಾಮ್ರಿ ಬಾಸ್.
ನೋಡಿ, ತುಂಬಾ ಸೆವಿಯಾಗಿದೆ, ತಿನ್ನಕ್ಕೆ ಆಯ್ತಲ್ಲ.
ಕಟ್ ಮಾಡ.
ಆಹಾ.